ಹಿಂಗ್ ಮಿಷಿನ್ಸ್ ಹಾಳಾಗಿದೆ. ಆ ಮಿಷಿನ್ ಹಾಳಾದಾಗ ಅದನ್ನೇ ತಾನೇ ನಾನು ಹೇಳ್ತಾ ಇದ್ದೀನಿ, ಇನ್ನೇನ್ ಹೇಳ್ತಾ ಇದ್ದೀನಿ?
2 ವರ್ಷಗಳ ಹಿಂದೆನೆ ಚರ್ಚೆ ಆದ್ರೂ ಸಹ, 2 ವರ್ಷ ಆದ್ರೂ ಸಹ ಮಿಷನ್ ಅನ್ನ ಸರಿ ಮಾಡಿಸೋ ಕೆಲಸಗಳಾಗಿಲ್ಲ.
AMC ಅಲ್ಲ, ಒಂದ್ ನಿಮಿಷ. ಈ ಮಿಷಿನ್ AMC ಮಾಡಿದವ್ರು ಯಾರಂತೆ? ಏನ್ ನಮ್ಮ ಸರ್ಕಾರದವ್ರು ಮಾಡಿರ್ತಾರೆ? ಯಾರು ಈ ಮಿಷಿನ್ಸ್ ನ ಇನ್ಸ್ಟಾಲ್ ಮಾಡಿದ ತೆಗಿಲ್ಲ ನಾನು. ಯಾರು ಇನ್ಸ್ಟಾಲ್ ಮಾಡಿದ್ದಂತೆ? ಇವ್ರ ಸರ್ಕಾರನೇ. ಲೋಕಾಯುಕ್ತವ್ರು ಏನಂದ್ರು ಮೊನ್ನೆ ಅಶೋಕ್ ಹತ್ರ? ಅಶೋಕ್ ಒಂದು ಸ್ಟೇಟ್ಮೆಂಟ್ ಕೊಟ್ರಲ್ಲಪ್ಪ ನಿನ್ನೆ. ಏನ್ ಸ್ಟೇಟ್ಮೆಂಟ್ ಕೊಟ್ರು? ಇದು ಎಂತ 63% ಭ್ರಷ್ಟಾಚಾರ ಅಂತ. ಆ ವಿರೋಧ ಪಕ್ಷದಿಗೆ ಒಂದು ತಲೆಯಲ್ಲಿ ಅದು ಏನ್ ಇಟ್ಕೊಂಡಿದ್ದಾರೆ? 2013ರದ್ದು. ಅವಾಗ ರಾಘವೇಂದ್ರ ಅವ್ರ ತಂದೆಯವರೇ ಮುಖ್ಯಮಂತ್ರಿಗಳಿದ್ದಿದ್ದು, ಗೊತ್ತಾಯ್ತಾ? ಅವಾಗ ಟೆಂಡರ್ ಆಗಿದ್ದ ಕರೆಕ್ಟ್ ಆಗಿ ನೋಡಿ, ನಾನು ಡೇಟ್ ಕೊಡ್ತೀನಿ ಬೇಕಾದ್ರೆ. ಏ ತೆಗಿರಿ, ಯಾವಾಗ ಯಾವಾಗ ಅದು ಟೆಂಡರ್ ಆಗಿದ್ದು ಅಂತ ಬರ್ಕೊಳ್ಳಿ. ನೋಡಿ, ಆಫೀಸರಿಗೆ ಫೋನ್ ಮಾಡಿ ಕೊಡ್ತೀನಿ ಇವಾಗ. ನೋ, ಈ 63% ಸಗಣಿ ತಿಂದ ಹಿಂಗಾಗಿರೋದು ಎಕ್ವಿಪ್ಮೆಂಟ್ಸ್ ನ ನಿಮಗೆ ಕೈ ಸಿಗದೆ ಇರೋದು. ಸೊ ರಾಘವೇಂದ್ರ ಫಸ್ಟ್ ಅದನ್ನ ನೋಡ್ಬೇಕಾಗತ್ತೆ. ನಿಮ್ಮ ಅಪ್ಪವರಿಗಪ್ಪ ಪ್ರಶ್ನೆ ಮಾಡಿದ್ದು, ವಿರೋಧ ಪಕ್ಷದ ನಾಯಕರು 63% ಅಂತ ಹೇಳಿ ಹೇಳಿದ್ರಲ್ಲ ನಿನ್ನೆ, ಅದು ಹೇಳಿದ್ದು ಯಡಿಯೂರಪ್ಪರ ಸರ್ಕಾರಕ್ಕೆ, ಯಡಿಯೂರಪ್ಪ ಅವರಿಗೇನೆ ರಾಘವೇಂದ್ರ ಅವರ. ಆ ಟೈಮಲ್ಲೇ ಇದೆ ಇಂಥ ಹೊಲ್ಸ್ ಕೆಲಸ ಆಗಿರೋದು, ನಮ್ಮ ಟೈಮಲ್ಲಿ ಅಲ್ಲ. ನೀವು ಕೇಳೋ ಪ್ರಶ್ನೆಗೆ ನಾವೀಗ ರಿಪೇರಿ ಮಾಡ್ಬೇಕು ಅದನ್ನ. ಯಾಕಂದ್ರೆ ಯಾರಿಗೊಬ್ರಿಗೆ ಟೆಂಡರ್ ಕೊಟ್ಟಿರ್ತೀರಿ ಮೇಂಟೆನೆನ್ಸು. ಈಗ ಒಂದು ಹೇಳ್ತೀನಿ, ನಮ್ಮ ಗ್ರಾಮ ನಮ್ಮ ರಸ್ತೆ ಯಾವ್ದಾದ್ರು ಒಂದು ಹಾಳಾಗಿದಾವ ನೋಡಿ ನಮ್ಮ ರಾಜ್ಯದಲ್ಲಿ? ರೀಟಾರ್ ಆಯ್ತು 6 ವರ್ಷ ಆದ್ಮೇಲೆ. ನನ್ನ ಕ್ಷೇತ್ರ ತಗೊಳ್ಳಿ, ಒಂದೇ ಒಂದು ಅದು ರಿಪೇರಿಗೆ ಬಂದಿತ್ತು, ಮತ್ತೆ ರೀಟಾರ್ ಮಾಡಿಸಿದ್ದೀನಿ ನಾನು. ಯಾಕೆ ಗೊತ್ತನೋ? ಅದ್ರೊಳಗೆ ಏನಿರುತ್ತೆ ಗೊತ್ತಾ ಟೆಂಡರಲ್ಲಿ? 6 ವರ್ಷ ಆದ್ಮೇಲೆ ಇದನ್ನ ಮತ್ತೆ ಟೆಂಡರ್ ಅವರು ರೀಟೆಂಡರ್, ಸಾರಿ, ಟೆಂಡರ್ದಾರರು ರೀ ಕಾಂಕ್ರೀಟ್ ರೀಟಾರ್ ಮಾಡಬೇಕು. ಆಮೇಲೆ ಅವನಿಗೆ 20% ದುಡ್ಡು ಬರುತ್ತೆ. ಅಲ್ಲಿವರೆಗೂ ಹಿಡಿದು ಕೂತ್ಕೊಳ್ತಾ ಇಂಥ ಕೆಲಸ ಮಾಡ್ಬೇಕು ಇವರು. 63% ಸಗಣಿ ತಿಂದು ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಅವ್ರ ಮೇಲೆ ಹೇಳ್ತಾರೆ. ಇವ್ರಿಗೆ ನಾಚಿಕೆ ಆಗಲ್ಲ ಇವರಿಗೆ? ನಾವ್ ಅನ್ಕೊಂಡಿದೀವಿ ಇವ್ರು 40% ಸರ್ಕಾರ ಅಂತ. ಕರೆಕ್ಟಾಗಿ ಬರ್ಕೊಳ್ಳಿ, ಈಗ ಕರೆಕ್ಟಾಗಿ ಹೇಳಿದ್ದಾರೆ ಲೋಕಾಯುಕ್ತರು, ಇದು 63% ಸರ್ಕಾರ ಅಂತ. ನಾವು 1,20,000 ಕೋಟಿ ಕೊಟ್ಟವಪ್ಪ ಗ್ಯಾರಂಟಿಗೆ. ಎಲ್ಲಿ ಒಂದು ಆರೋಪ ಇದೆ ಹೇಳ್ರಿ ನೋಡೋಣ. ಈಗ ಎನಿವೆ ನಾನು ಅದನ್ನು ತಗೊಂಡು ಡೈವರ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. There is an issue. ಈ ಎಲ್ಲ ಮಳೆ ಮಾಪನ ಯಾವಾಗ ಬಂದಿದ್ದು? ಅದು ಸಿದ್ದರಾಮಯ್ಯ ಸರ್ಕಾರದಲ್ಲೇ ಇದ್ ತಗೊಂಡಿರ್ಬೋದು, ನಮ್ಮ ಸರ್ಕಾರದಲ್ಲಿ. ಅದು ಹಾಳಾದಾಗ, ಅದು ಸಿಸ್ಟಮ್ ಮಾಡಿದಾಗ, AMC ಬಂದಾಗ ನಾವು ಮಾಡ್ಬೇಕು. ಈಗ ಹಂಗಾರೆ ಕೃಷ್ಣ ಬೈರೇಗೌಡರು ಯಾಕೆ ಇದನ್ನ 2,000ನ 3,000ನ ಯಾಕೆ ಟೆಂಡರ್ ತಗೊಂಡು ಎಲ್ಲ ಕಡೆನೂ ಹೊಸದಾಗಿ ಲೇಟೆಸ್ಟ್ ಹಾಕ್ತಾ ಇದ್ದಾರೆ? Because of this reason, ರೈತರಿಗೆ ತೊಂದರೆ ಆಗೋದ್ರಿಂದಲೇ. ಬೇರೆ ಕಡೆಗೆ ಏನಾಗುತ್ತೆ? ಏನೋ ಒಂದು ಸೆಕೆಂಡ್ ಎಲ್ಲಿ ಸರಿ ಇದೆ ಅಲ್ಲಿ ರಿಪೇರಿ ಇದೆ, ಅದನ್ನ ಸರಿ ಮಾಡ್ಕೊಂಡ್ಬಿಡ್ತಾರೆ. ಇದನ್ನ ನಾವು ಎಷ್ಟಂತ ಸರಿ ಮಾಡೋದಕ್ಕಾಗತ್ತೆ? ಒಂದ ಎರಡು ಆದ್ರೆ ನಾನು ನೋಡಿ, ನಮ್ಮ ಕ್ಷೇತ್ರಗಳಲ್ಲಿ ನಾವೇ ರಿಪೇರಿ ಮಾಡಿಸ್ಬಿಡ್ತೀವಿ ಅಂಥವ್ರು ಕೂಡ ನಾವು. ಬಟ್ ರಾಜ್ಯ ಮಟ್ಟದಲ್ಲಿ ಮಾಡೋದು ಬಹಳ ತೊಂದರೆ ಆಗ್ತದೆ. ರಾಘವೇಂದ್ರ ಅವರು ಮಾತಾಡ್ಬೇಕಾದ್ರೆ ನಿಮ್ಮ ಅಪ್ಪವ್ರ ಮೇಲೆ ಅಲಿಗೇಷನ್ ಇದೆ 63%. ಆ ಅಲಿಗೇಷನ್ ಮಾಡಿದ್ದು ವಿರೋಧ ಪಕ್ಷದ ನಿಮ್ಮ ನಾಯಕ ಅಶೋಕು. ಅದಕ್ಕೆ ಉತ್ತರ ಕೊಟ್ಟು ನನಗೆ ಕೊಡಕ್ಕೆ ಹೇಳಿ. ಈಗ ಸಮಸ್ಯೆ ಆಗಿರೋದಕ್ಕೆ DC ಅವ್ರನ್ನ ಕೂರಿಸ್ಕೊಂಡು ನಾನು ಏನ್ ಮಾಡ್ಬೇಕೋ ನಾನು ಮಾಡ್ತೀನಿ.